ಸಹಕಾರ ಕ್ಷೇತ್ರಕ್ಕೆ ಕೊನೆಗೂ ಎಂಟ್ರಿ ಕೊಟ್ಟಿದ್ದಾರೆ ಹೆಬ್ಬಾಳ್ಕರ್ ಅವರ ಸಹೋದರ channaraj hattiholi. ಸಚಿವೆ lakshmi hebbalkar ಅವರ ಸಹೋದರ ಆಗಿರುವಂತಹ channaraj hattiholi ಅವರು ಮತ್ತೆ ಎಂಟ್ರಿ ತೆಗೆದುಕೊಂಡಿದ್ದಾರೆ. ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ channaraj hattiholi. dcc bank ಚುನಾವಣೆ ಕಣದಿಂದ ಖಾನಾಪುರ ಕ್ಷೇತ್ರದಿಂದ ಹಿಂಸರಿದಿದ್ದಾರೆ channaraj hattiholi ಅವರು. ಅದರ ಬೆನ್ನಲ್ಲೇ ಈಗ ಕಾರ್ಖಾನೆ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇದೇ ಇಪ್ಪತ್ತೆಂಟನೇ ತಾರೀಕು ನಡೆಯುವಂತ ಸಕ್ಕರೆ ಕಾರ್ಖಾನೆ ನಿರ್ದೇಶಕರ ಚುನಾವಣೆ, ಇದಕ್ಕಾಗಿ ನಾಮಪತ್ರ ಸಲ್ಲಿಕೆ ಆಗಿದೆ. ಬೃಹತ್ ಮೆರವಣಿಗೆ ಮೂಲಕ channaraj hattiholi ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. belagavi ಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಹೊಂದಿರುವಂತ mallaprabha sugars ಇದು belagavi, ಬೈಲಹೊಂಗಲ, ಕಿತ್ತೂರು ಹಾಗೂ ಖಾನಾಪುರದ ಕ್ಷೇತ್ರದಲ್ಲಿ ಇರುವಂತ ಕಾರ್ಖಾನೆ. ನಷ್ಟದಲ್ಲಿರುವಂತಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಈಗ channaraj hattiholi ಅವರು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಿದ್ದಾರೆ.